ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini vishwanath. 2025 ಇಂದು ನಾವು ಅಧರ್ಮ, ಸ್ವಾರ್ಥತೆ, ಕೋಪ, ತಾಪ, ಅಹಂಕಾರ, ನಕಾರಾತ್ಮಕ ಆಲೋಚನೆ, ಮೋಸ, ವೈರತ್ವ, ಕಾಮಪಾಪಿತನ, ಅಸೂಯೆಯಿಂದ ತಾಂಡವವಾಡುವಂತ ಕಾಲದಲ್ಲಿದ್ದೇವೆ. ಇದೆಲ್ಲ ತಾರಕಕ್ಕೇರಿ ಸರ್ವನಾಶವಾಗುವ ದಿನಗಳು ತುಂಬಾ ದೂರ ಇಲ್ಲ. ಏನ್ ಹೇಳ್ತಿದ್ದೀರಾ ನೀವು ಅಂತ ಶಾಕ್ ಆಯ್ತಾ ನಿಮ್ಗೆ? ಬನ್ನಿ, ಈ ಇಂಟ್ರೆಸ್ಟಿಂಗ್ ಸ್ಟೋರಿನ ಹೇಳ್ತೀನಿ, ಶಾಕ್ ಆಗ್ಬೇಡಿ. 18 ಪುರಾಣಗಳಲ್ಲಿ ಒಂದಾದ ಗರುಡ ಪುರಾಣವು ವಿಷ್ಣುವಿನ 10 ಅವತಾರದ ಬಗ್ಗೆ ಹೇಳುತ್ತದೆ. ಈಗಾಗಲೇ ವಿಷ್ಣುವಿನ 9 ಅವತಾರಗಳು ಮುಗಿದಿದೆ. 10ನೇ ಅವತಾರವೇ ಕಲ್ಕಿ ಅವತಾರ. ವಿಷ್ಣುವಿನ ಅಂತಿಮ ಅವತಾರವೇ ಈ ಕಲ್ಕಿ ಅವತಾರ. ಇದನ್ನ ಕಲಿಯುಗ ಅಂತ ಕೂಡ ಕರಿತೀವಿ. ಹಿಂದೂ ನಂಬಿಕೆಯಂತೆ ಕಾಲಚಕ್ರದಲ್ಲಿ 4 ಯುಗಗಳಿವೆ. ಸತ್ಯಯುಗ, ತ್ರೇತಾಯುಗ, ದ್ವಾಪರ ಯುಗ ಮತ್ತು ಕಲ್ಕಿ ಯುಗ. ನಾವೀಗೇನಿದೀವಿ ಈ ಯುಗವೇ ಕಲಿಯುಗ. ಈ ಯುಗದಲ್ಲೇ ಕಲ್ಕಿ ಜನಿಸಿ ದುಷ್ಟತನವನ್ನ ತೊಡೆದು ಹಾಕುತ್ತಾನನ್ನುವಂತ ನಂಬಿಕೆ ಇದೆ. ಕಲಿಯುಗದ ಅಂತ್ಯವನ್ನ ಹೊತ್ತು ತಂದಿದ್ದಾನ ಕಲ್ಕಿ. ಕಲ್ಕಿ ಎಂಬ ಪದದ ಅರ್ಥ ಸಮಯ, ಅಂದ್ರೆ ಕಲಿಯುಗ. ಕಾಲಚಕ್ರದಂತೆ ಕಲಿಯುಗವು 4,32,000 ವರ್ಷ ಇರಬಹುದೆಂದು ಅಂದಾಜಿಸಲಾಗಿದೆ. 4,32,000ದ ಕೊನೆಯ ದಿನದಂದು ಕಲ್ಕಿಯ ಆಗಮನ ತುಂಬಾ ಭಯಂಕರವಾಗಿರುತ್ತೆ ಅಂತ ಪುರಾಣಗಳು ಹೇಳುತ್ತೆ. ಕಲ್ಕಿಯ ಆಗಮನವಾದಾಗ ಜಲಪ್ರಳಯವಾಗುತ್ತೆ, ಕಲ್ಲಿನ ಕೋಳಿ ಎದ್ದು ಕೂಗುತ್ತೆ, ನಂದಿ ವಿಗ್ರಹ ಎದ್ದು ಓಡುತ್ತೆ ಅನ್ನುತ್ತೆ ಪುರಾಣಗಳು. ಹಾಗಿದ್ರೆ ಹೇಗಿರುತ್ತೆ ಕಲ್ಕಿಯ ಆಗಮನ? ಕಲ್ಕಿಯು ದೇವದತ್ತ ಎಂಬ ಬಿಳಿ ಕುದುರೆಯ ಮೇಲೆ ಸವಾರಿ ಮಾಡುತ್ತಾ ಬೆಂಕಿಯಿಂದ ಉರಿಯುತ್ತಿರುವ ಕತ್ತಿಯನ್ನ ಹಿಡಿದು ಧರ್ಮ ಸಂರಕ್ಷಣೆ ಮಾಡಿ ಶಾಂತಿ ಸೌಖ್ಯವನ್ನ ನೆಲೆಗೊಳಿಸಲು ಬರ್ತಾನೆ ಎಂದು ಪುರಾಣ ಹೇಳುತ್ತೆ. ಈ ರೀತಿಯ ಕಲ್ಕಿಯನ್ನ ಬಿಂಬಿಸುವ ಮೂರ್ತಿ ಶಿಲ್ಪ ಗುಜರಾತ್ನ ರಾಣಿ ಕೇವ್ನಲ್ಲಿದೆ. ಕಲ್ಕಿಯು ಶಾಂಬಾಲ ಎಂಬ ಗ್ರಾಮದಲ್ಲಿ ಹುಟ್ಟುತ್ತಾನೆ ಎಂದು ಪುರಾಣ ಹೇಳುತ್ತೆ. ಯಾವುದು ಈ ಶಾಂಬಾಲ ಅಂತ ನೋಡಿದ್ರೆ, ಈ ಶಾಂಬಾಲ ಉತ್ತರ ಪ್ರದೇಶದಲ್ಲಿ ಬರುತ್ತಾ ಅಥವಾ ನೇಪಾಳದಲ್ಲಿರುವಂತ ಶಾಂಬಾಲಾನ ಅನ್ನುವಂಥದ್ದು ಅನೇಕರ ಪ್ರಶ್ನೆಯಾಗಿದೆ. ಕಲ್ಕಿಯು ಶಾಂಬಾಲ ಎನ್ನುವಂತ ಗ್ರಾಮದಲ್ಲಿ ವಿಷ್ಣು ಯಾಶಯ ಮತ್ತು ಸುಮತಿಯ ಮಗನಾಗಿ ಜನಿಸ್ತಾನೆ. ಇವನಿಗೆ ಇಬ್ಬರು ಹೆಂಡತಿಯರಿರ್ತಾರೆ ಎಂಬುದು ಪುರಾಣದ ನಂಬಿಕೆ. ಗುಜರಾತ್ನ ರಾಣಿ ಕೇವ್ನ ಒಂದು ಶಿಲ್ಪಕಲೆಯು ಇದನ್ನೇ ಬಿಂಬಿಸುತ್ತೆ. ಈ ಕಲ್ಕಿ ಮಿಲಿಟರಿ ತರಬೇತಿಯನ್ನ ಪಡ್ಕೋತಾನೆ. ಕಲ್ಕಿಗೆ ಮಿಲಿಟರಿ ತರಬೇತಿಯನ್ನ ನೀಡೋರು ಯಾರಪ್ಪ ಅಂದ್ರೆ ನಮ್ಮ ವಿಷ್ಣುವಿನ 6ನೇ ಅವತಾರ ಇತ್ತಲ್ಲ ಚಿರಂಜೀವಿ ಪರಶುರಾಮ. ಈ ಪರಶುರಾಮನೇ ಕಲ್ಕಿಗೆ ಗುರುವಾಗಿ ಮಿಲಿಟರಿ ತರಬೇತಿಯನ್ನ ಕೊಡ್ತಾನೆ ಅನ್ನುವಂಥದ್ದು ಪುರಾಣದ ನಂಬಿಕೆ. ಅಗ್ನಿ ಪುರಾಣ, ವಿಷ್ಣು ಪುರಾಣ, ಗರುಡ ಪುರಾಣ, ಸಿಖ್ ಗ್ರಂಥಗಳು, ಬೌದ್ಧ ಗ್ರಂಥಗಳು ಹಾಗೂ ವೈದಿಕ ಸಾಹಿತ್ಯಗಳು ಕೂಡ ಕಲ್ಕಿಯನ್ನ ತನ್ನದೇ ಆದ ರೀತಿಯಲ್ಲಿ ವಿವರಿಸುತ್ತಾ ಹೋಗುತ್ತೆ. ಈ ಕಲ್ಕಿ ದುಷ್ಟ ಸೈನ್ಯದೊಂದಿಗೆ ಹೋರಾಡುತ್ತಾ ಅನೇಕ ಯುದ್ಧಗಳನ್ನ ಮಾಡಿ ದುಷ್ಟತನವನ್ನ ಕೊನೆಗೊಳಿಸಿ ಒಳ್ಳೆಯ ಯುಗವನ್ನ ಉದ್ಘಾಟಿಸಿ ಮತ್ತೆ ವೈಕುಂಠಕ್ಕೆ ತೆರಳುತ್ತಾನೆ ಅನ್ನುವಂಥದ್ದು ಪುರಾಣದ ನಂಬಿಕೆ.
ಪ್ರಸ್ತುತ ಭಾರತದಲ್ಲಿ ಕಲ್ಕಿಯ ದೇವಾಲಯ ಒಂದೇ ಒಂದಿದೆ. ಆ ಕಲ್ಕಿಯ ದೇವಾಲಯ ಇರೋದು ಗುಜರಾತ್ನ ಜೈಪುರ್ ಭಾಗದಲ್ಲಿ. ಇನ್ನು ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಉತ್ತರ ಪ್ರದೇಶದಲ್ಲಿ ಸುಮಾರು 5 ಎಕರೆ ಭೂಮಿಯಲ್ಲಿ 5 ವರ್ಷದ ಯೋಜನೆಯಂತೆ ರಾಮ ಮಂದಿರದ ತರವೇ ಶ್ರೀ ಕಲ್ಕಿ ಧಾಮ್ ಮಂದಿರವನ್ನ ನಿರ್ಮಾಣ ಮಾಡ್ಬೇಕಂತ ಫೆಬ್ರವರಿ 19, 2024ರಲ್ಲಿ ಶಂಕುಸ್ಥಾಪನೆ ಮಾಡಿದ್ದು, ಇನ್ನು 5 ವರ್ಷದಲ್ಲೇ ಶ್ರೀ ಕಲ್ಕಿ ಧಾಮ್ ಮಂದಿರ ಉತ್ತರ ಪ್ರದೇಶದಲ್ಲಿ ತಲೆ ಎತ್ತಿ ನಿಲ್ಲುತ್ತೆ. ಅನೇಕರಂತೆ ಕತ್ತಲೆಯ ಅದ್ಭುತ ನಿವಾರಕ ಕಲ್ಕಿ ಈಗಾಗಲೇ ಜನಿಸಿದ್ದಾನೆ. ಈಗ ಇರುವ ಅಸತ್ಯ, ಅಧರ್ಮ ಮತ್ತು ಅನ್ಯಾಯಗಳಿಂದ ಕೂಡಿದ ಕಲಿಯುಗವನ್ನ ಅಂತ್ಯಗೊಳಿಸಿ ಸತ್ಯ, ಧರ್ಮ, ನ್ಯಾಯಗಳ ಕೃತಯುಗವನ್ನ ಅಂದರೆ ಸತ್ಯಯುಗವನ್ನ ಸ್ಥಾಪಿಸ್ತಾನೆ ಅನ್ನುವಂಥದ್ದು ಅನೇಕರ ನಂಬಿಕೆ. ಆದಷ್ಟು ಬೇಗ ಕಲ್ಕಿಯ ಜನನವಾಗಲಿ, ದುಷ್ಟ ಸಂಹಾರವಾಗಲಿ, ಶಾಂತಿ ಸೌಖ್ಯ ದೊರೆಯಲಿ ಎಂದು ನಾನು ಕೂಡ ಕೇಳ್ಕೊತೀನಿ. ಪರಿತ್ರಾಣಾಯ ಸಾಧೂನ ವಿನಾಶಾಯ ದುಷ್ಕೃತಂ ಧರ್ಮ ಸಂಸ್ಥಾಪನಾಚಾರ್ಯ ಸಂಭವಾಮಿ ಯುಗೆ ಯುಗೆ. ಕಲ್ಕಿಯ ಕತೆ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಕೂಡ ನೀವು ಅಶ್ವಿನಿ ವಿಶ್ವನಾಥ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಇರುವಂತ ಬೆಲ್ ಐಕಾನ್ ಅನ್ನ ಒತ್ತೋದನ್ನ ಮರಿಬೇಡಿ. ನಾನು ನಿಮ್ಮ ಅಶ್ವಿನಿ ವಿಶ್ವನಾಥ್. ಮುಂದಿನ ಐತಿಹಾಸಿಕ ಕಥೆಯನ್ನ ಹೊತ್ತು ತರ್ತೀನಿ. ಧನ್ಯವಾದಗಳು.